ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ಒಂಬತ್ತನೆಯ ಪದ್ಯ. ಈ ಪದ್ಯ ಬಹಳ ಮುಖ್ಯವಾಗಿ ವಂದಿಮಾಗದರು ಸ್ವಸ್ತಿ ವಾಚನವನ್ನು ಮಾಡುವ ರೀತಿಯ ಪದ್ಯ ಮತ್ತು ಸಹಜವಾಗಿ ಹಿಂದೆ ಹೇಗೆ ಸ್ವಸ್ತಿ ವಾಚನವನ್ನು ಮಾಡುತ್ತಿದ್ದರು ಎನ್ನುವುದನ್ನು ಕೂಡ ಹೇಳುವಂಥ ಪದ್ಯ. ಅದೊಂದು ಸೊಗಸಾದ ಪದ್ಯ. ಅದರ ಶೈಲಿಯನ್ನು ಮಾಸದ ಹಾಗೆ ನಾನು ಓದುವ ಪ್ರಯತ್ನ ಮಾಡುತ್ತೇನೆ. ಇಲ್ಲಿ ಈ ಪದ್ಯದ ಗೇಯಕ್ಕಿಂತಲೂ ಕೂಡ ಅದರ ಅಂದರೆ ಛಂದಸ್ಸು ಮೊದಲಾದಕ್ಕಿಂತಲೂ ಕೂಡ ಅದರ ಗಾಂಭೀರ್ಯತೆ ಬಹಳ ಮುಖ್ಯವಾದುದು. ಆ ಗಾಂಭೀರ್ಯತೆಯ ರೀತಿಯಲ್ಲಿ ನಾನು ಅದನ್ನು ಓದುವ ಪ್ರಯತ್ನ ಮಾಡ್ತೇನೆ. ಇಂದ್ರಾನೋಕಃ ಮಪ್ಪುವಿಂದ್ರ ತುರಗಂ ಸಂದಿಂದ್ರಗೇಹಂ ಪದರ್ದಿಂದ್ರಾನೇಕಮೊಪ್ಪುವ ಇಂದ್ರನ ಖಿಳೇಂದ್ರ ಐಶ್ವರ್ಯಂ ಇಂದ್ರಾಣಿ ಸಂದಿಂದ್ರಾನರ್ಘ್ಯ ವಿಭೂಷಣಂಗಳರಿ ಭೂಪಾಳಾವಳಿ ದುಸ್ತಮಶ್ಚಂದ್ರಂಗೀ ಗರಿಗಂಗೆ ಮಂಗಳ ಮಹಾಶ್ರೀಯಂ ಜಯಶ್ರೀಯುಮಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಇಂದ್ರಾಲೋಕಃ ಒಪ್ಪುವ ಇಂದ್ರತುರಗಂ ಸಂದ ಇಂದ್ರಗೇಹಂ ಪದರ್ದ ಇಂದ್ರಾನೇಕಪಂ ಒಪ್ಪುವಮಿಂದ್ರನ ಖಿಳೇಂದ್ರ ಐಶ್ವರ್ಯಂ ಇಂದ್ರಾಣೀ ಸಂದಿಂದ್ರಾನರ್ಘ್ಯ ವಿಭೂಷಣಂಗಳ್ ಅರಿಭೂಪಾಳಾವಳಿ ದುಸ್ತಮಾಶ್ಚಂದ್ರಂಗೆ ಹೀಗೆ ಅರಿಗಂಗೆ ಮಂಗಳ ಮಹಾಶ್ರೀಯಂ ಜಯಶ್ರೀಯುಮಂ. ಇದನ್ನು ಹೀಗೆ ಅರ್ಥ ಹೇಳಬೇಕು. ಇಂದ್ರಾನೋಕಃ ಅಂದರೆ ಇಂದ್ರಾನೋಕ ನೋಕಃ ಅಂತಂದರೆ ಇಂದ್ರಲೋಕದ ಕಲ್ಪವೃಕ್ಷ. ನೋಕಃ ಅಂದರೆ ಕಲ್ಪವೃಕ್ಷ ಅಂತ ಅರ್ಥ. ಇಂದ್ರಾಲೋಕಃ ಒಪ್ಪುವ ಇಂದ್ರತುರಗಂ, ಬಹಳ ಸೌಂದರ್ಯದಿಂದ ಕೂಡಿರುವಂತಹ ಇಂದ್ರನ ತುರಂಗ, ತುರಗ, ಕುದುರೆ ಅಂದರೆ ಉಚ್ಚೈಶ್ರವಸ್ಸು ಎನ್ನುವಂತಹ ತುರಗ. ಸಂದ ಇಂದ್ರಗೇಹಂ, ಸೊಗಸಾದ ದೇವೇಂದ್ರನ ಅರಮನೆ. ಪೊದರ್ದ ಇಂದ್ರಾನೇಕಪ, ಪೊದರ್ದ ಅಂತಂದರೆ ಬಹಳ ದೊಡ್ಡದಾದ, ಇಂದ್ರಾನೇಕಪ ಅಂದರೆ ಇಂದ್ರನ ಆನೆ, ಏಕಪ ಅಂದರೆ ಆನೆ, ಅದು ಐರಾವತ. ಒಪ್ಪುವ ಇಂದ್ರನ ಕೆಳೇಂದ್ರ ಐಶ್ವರ್ಯ, ದೇವೇಂದ್ರನ ಸಕಲ ವೈಭವ, ಇಂದ್ರಾಣಿ ಅದರ ಜೊತೆಗೆ ದೇವೇಂದ್ರನ ಮಡದಿಯಾದಂತಹ ಶಚಿ, ಸಂದ ಇಂದ್ರಾನ ಅನರ್ಘ್ಯ ವಿಭೂಷಣಗಳು, ಶ್ರೇಷ್ಠನಾದಂತಹ ದೇವೇಂದ್ರನ ಬೆಲೆ ಬಾಳುವಂತಹ ಆಭರಣಗಳು, ಭೂಪಾಳಾವಳಿ ದುಸ್ತಮಶ್ಚಂದ್ರಂಗೆ, ಶತ್ರುಗಳೆನ್ನುವಂತಹ ಭೂಪರ ಕತ್ತಲೆಗೆ ಚಂದ್ರನಂತಿರುವ ಯಾರಿಗೆ? ಅರಿಗನಿಗೆ ಮಂಗಳ ಮಹಾಶ್ರೀಯನ್ನು, ಅನೇಕ ಮಂಗಳವನ್ನು ಹಾಗೆಯೇ ಜಯವನ್ನೂ ಕೂಡ ನೀಡಲಿ ಎನ್ನುವುದು ಈ ಪದ್ಯದ ಅರ್ಥ. ಆದರೆ ಇದರ ಧ್ವನ್ಯಾರ್ಥ ಏನು? ಧ್ವನ್ಯಾರ್ಥ ಅಂತಂದರೆ ಇನ್ನೂ ವಿಶಾಲವಾದಂತಹ ಅರ್ಥ ಏನು ಅಂತ ರೀತಿಯಲ್ಲಿ ಹೇಳುವುದಾದರೆ, ಇಂದ್ರನ ಕಲ್ಪವೃಕ್ಷದ ವೈಭವ, ಆಮೇಲೆ ಇಂದ್ರನ ತುರಗವಾದ ಉಚ್ರೈಶ್ವ ಉಚ್ರೈಶವಸ್ಸು, ಅದರ ಏನು ಧವಳ ಕಾಂತಿ, ಆಮೇಲೆ ಸಂದ ಇಂದ್ರ ಗೇಹಂ, ಪ್ರಸಿದ್ಧವಾದ ಇಂದ್ರನ ಅರಮನೆಯ ವೈಭೋಗ, ಪೊದಳ್ದ ಇಂದ್ರಾನೇಕಪ, ಆ ಶ್ರೇಷ್ಠವಾದ ಇಂದ್ರನ ಆನೆಯ ವೈಭವ, ಹಾಗೆಯೇ ಒಪ್ಪುವ ಇಂದ್ರನ ಕಿಳೇಂದ್ರ, ಶ್ರೇಷ್ಠವಾದಂತಹ ದೇವೇಂದ್ರನ ಸಮಸ್ತ ಸಂಪತ್ತು, ಒಪ್ಪುವ ಇಂದ್ರನ ಕಿಳೇಂದ್ರ ಐಶ್ವರ್ಯ, ಅದರ ಜೊತೆಗೆ ಭೋಗ ಯಾವುದು? ಇಂದ್ರಾಣಿ ಸಹಿತ, ಅಂದರೆ ಶಚಿಯೇ ಸಮೇತವಾಗಿ ದೇವೇಂದ್ರನು ಯಾವ ರೀತಿ ಸ್ವರ್ಗದಲ್ಲಿ ವೈಭವದಿಂದ ಇರ್ತಾನೋ ಅಂತಹ ವೈಭೋಗ. ಸಂದ ಇಂದ್ರಾನ ಇಂದ್ರಾನರ್ಘ್ಯ, ಹೆಸರುವಾಸಿಯಾದ ದೇವೇಂದ್ರನ ದೇವೇಂದ್ರನು ಧರಿಸಿರುವಂತಹ ಅಮೂಲ್ಯವಾದಂತಹ ಭೂಷಣಗಳು, ಇವೆಲ್ಲವೂ ಕೂಡ ಯಾರಿಗೆ? ಭೂಪಾಳಾವಳಿ ದುಸ್ತಮಶ್ಚಂದ್ರಂಗೆ, ವೈರಿಗಳಾದ ಭೂಪಾಲಕರು ಎನ್ನುವ ಕತ್ತಲೆಗೆ ಚಂದ್ರನ ಹಾಗಿರುವಂತಹ ಅರಿಗನಿಗೆ ಮಂಗಳ ಮಹರ್ಷಿಯನ್ನು ಮಂಗಳವನ್ನೂ ಮತ್ತು ಜಯವನ್ನೂ ಕೂಡ ತರಲಿ ಎಂದು ಭಟರು ಸ್ವಸ್ತಿವಾಚನವನ್ನು ಮಾಡಿದರು. ಈ ಸ್ವಸ್ತಿವಾಚನ ನಾನು ಯಾವಾಗಲೇ ಹೇಳಿದಾಗೆ ತುಂಬ ಚೆನ್ನಾಗಿದೆ. ಪಂಪನಿಗೆ ಸಂಸ್ಕೃತ ಭಾಷೆಯಲ್ಲಿರುವಂಥ ಹಿಡಿತ ಅದು ಯಾವ ಪ್ರಮಾಣದಲ್ಲಿದೆ ಎನ್ನುವುದು ಇದರಿಂದ ಸ್ಪಷ್ಟವಾಗ್ತದೆ. ಅಂದರೆ ಕನ್ನಡದಲ್ಲಿ ಯಾವ ಪ್ರಮಾಣದಲ್ಲಿ ಭಾಷೆಯ ಮೇಲೆ ಪಂಪನಿಗೆ ಹಿಡಿತ ಇದೆಯೋ ಅದೇ ರೀತಿಯಲ್ಲಿ ಸಂಸ್ಕೃತ ಭಾಷೆಯ ಮೇಲೆ ಕೂಡ ಆ ಹಿಡಿತ ಕಾಣಿಸ್ತದೆ. ಅದರ ಓಘವೇ ಆಗಿದೆ. ಇಂದ್ರಾನೋಕಹ ಮಪ್ಪುವಿಂದ್ರ ತುರಗಂ ಸಂದಿಂದ್ರ ಗೇಹಂ ಪೊದಳದಿಂದ್ರಾನೇಕಪಮಪ್ಪುವಿಂದ್ರನ ಖಿಳೇಂದ್ರ ಈಶ್ವರೀಯಂ ಇಂದ್ರಾಣೀ ಸಂದೀಂದ್ರಾನರ್ಘ್ಯ ವಿಭೂಷಣಂಗಳ್ ಎನ್ನುವಲ್ಲಿ ಅದು ಶಾರ್ದೂಲ ವಿಕ್ರೀಡಿತ ಒಂದು ಶೈಲಿಯ ವೃತ್ತ ಅದು. ಅಂದರೆ ಶಾರ್ದೂಲ ಅಂದರೆ ಎಂಟು ಕಾಲಿನ ಒಂದು ಕಲ್ ಕಲ್ಪಿತ ಪ್ರಾಣಿ ಅದು. ಅಂದರೆ ಹುಲಿಗಿಂತಲೂ ಬಲಶಾಲಿ ಎನ್ನುವಂಥ ಅರ್ಥದಲ್ಲಿ ಪುರಾಣಗಳು ಅದನ್ನು ಹೇಳ್ತವೆ. ಅದರ ಶಾರ್ದೂಲ ವಿಕ್ರೀಡಿತ, ಆ ಶಾರ್ದೂಲವು ಆಟ ಆಡುವಾಗ ಅದರ ವೈಭವ ಹೇಗಿರುತ್ತದೋ ಆ ರೀತಿಯ ವೈಭವವನ್ನು ಭಾಷೆಯಲ್ಲಿ ಬಳಸಬಹುದು ಅಂತ ಕವಿಗಳು ನಂಬಿ ರಚಿಸಿದಂಥ ಒಂದು ವೃತ್ತ ಅದು. ಅದನ್ನು ಬಹಳ ಚೆನ್ನಾಗಿ, ಅಂದರೆ ಈ ಎಲ್ಲ ಪದಗಳು ಇಂದ್ರಾನೋ ಕಪ ನೋಕಃ, ಇಂದ್ರದುರಗ, ಸ ಗೇಹ, ಇಂದ್ರಾನೇಕಪ, ಇಂದ್ರನ ಖೇಳೇಂದ್ರ ಐಶ್ವರ್ಯ, ಇಂದ್ರಾಣಿ, ಇಂದ್ರಾನ ಇಂದ್ರಾ ಅನರ್ಘ್ಯ ವಿಭೂಷಣಗಳು, ಭೂಪಾಳ ಭೂಪಾಲಾವಳಿ, ದುಶ್ಚಮಶ್ಚಂದ್ರ, ಮಂಗಳ ಮಹರ್ಷಿ, ಜಯಶ್ರೀ, ಈ ಎಲ್ಲ ಕೂಡ ಸಂಸ್ಕೃತ ಪದಗಳು. ಅದರಲ್ಲಿ ಕೆಲವೇ ಕೆಲವು ಪದಗಳು ಗೇಹ, ಆಮೇಲೆ ಹೀಗೆ ಎರಡು ಮೂರು ಕನ್ನಡ ಪದಗಳು ಬಿಟ್ಟರೆ ಇದರಲ್ಲಿ ಕನ್ನಡ ಪದಗಳೇ ಇಲ್ಲ. ಹೀಗೆ ಕನ್ನಡ ಪದಗಳನ್ನು ಕಡಿಮೆ ಬಳಸಿ ಸಮಸ್ತ ಪದಗಳನ್ನು ಕೂಡ ಸಂಸ್ಕೃತದಿಂದಲೇ ರೂಪಿಸಿರುವಂಥ ಒಂದು ವಿಶೇಷ ವೃತ್ತ ಇದು. ಸೊ ಭಟರು ಹೇಗೆ ಸ್ವಸ್ತಿ ವಾಚನವನ್ನು ಮಾಡುವಾಗ ಧ್ವನಿಯ ಏರಿಳಿತಗಳನ್ನು ಮಾಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಪದ್ಯವನ್ನು Pampa ಬರೆದಿದೆ ಅಂತ ನಾನು ನಂಬ್ತೇನೆ. ತುಂಬ ಸುಂದರವಾದ ಪದ್ಯ. ಅಂದರೆ ಇದನ್ನು ನಾವು ಧ್ವನ್ಯಾರ್ಥಕ್ಕಿಂತಲೂ ಕೂಡ ಅದರ ವಾಚ್ಯಾರ್ಥದಲ್ಲಿ ತಗೊಂಡ್ರೆ, ಅದರ ಲಯ ಮತ್ತು ನಡಿಗೆಯಲ್ಲಿ ಓಘದಲ್ಲಿ ಅದನ್ನು ಗಮನಿಸಿದರೆ ಅದ್ಭುತವಾದಂಥ ಒಂದು ಪದ್ಯ ಅಂತ ನನಗೆ ಅನ್ನಿಸ್ತದೆ.